ಹೋರಾಟಕ್ಕೆ ಜಯವಾಗಲಿ, ರಕ್ತವನ್ನು ಚೆಲ್ಲುತ್ತೇವೆ, ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣ್ಣನವರ ಹೋರಾಟಕ್ಕೆ ಜಯವಾಗಲಿ. ಅಯ್ಯಯ್ಯೋ, ರಕ್ತವನ್ನು ಚೆಲ್ಲುತ್ತೇವೆ,
ಸರ್ ಹೇಳಿ ಹೇಳಿ. ಫ್ರೀಡಂ ಪಾರ್ಕು ಪ್ರೊಟೆಸ್ಟು.
ರಕ್ತವನ್ನು ಚೆಲ್ಲುತ್ತೇವೆ. ಕಾನೂನು ಕಾನೂನು.
ಆಯ್ತು ಸರ್, ಆಯ್ತು ಸರ್, ಆಯ್ತು.
ಅಯ್ಯಯ್ಯೋ ಅಯ್ಯಯ್ಯೋ, ಬಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣ್ಣ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಏನೇ ಬರಲಿ, ಒಗ್ಗಟ್ಟಿರಲಿ, ಏನೇ ಬರಲಿ, ಒಗ್ಗಟ್ಟಿರಲಿ. ಪ್ರಯಾಣಿಕರ ದರ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ ಏಳು ಧಿಕ್ಕಾರ, ಜನ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಏಳು ಧಿಕ್ಕಾರ.
ಡಾಕ್ಟರ್ ಚಂದ್ರಶೇಖರ್ ಅಂತ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ bengaluru ನಗರ ಉಸ್ತುವಾರಿ ಹಾಗೂ ರಾಜ್ಯ ಖಜಾನ್ಸಿ. ಏನಿವತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣ್ಣನವರ ನೇತೃತ್ವದಲ್ಲಿ ಏನು ಈ ರಾಜ್ಯ ಸರ್ಕಾರ ದರ ಏರಿಕೆ ಮಾಡಿರ್ಬೋದು, ಹಾಲಿನ ದರ ಇರ್ಬೋದು, ನೀರಿನ ದರ ಇರ್ಬೋದು, ಪ್ರತಿಯೊಂದು ಬಡ ಜನಗಳಿಗೆ ಗ್ಯಾರಂಟಿ ಕೊಡ್ತೀನಿ ಅಂತ ಮೋಸ ಮಾಡಿ ಇವತ್ತು ರಾಜ್ಯ ಸರ್ಕಾರ ಸರ್ಕಾರ ನಡೆಸ್ತಾ ಇರೋ ಮುಖ್ಯಮಂತ್ರಿಗೆ ನಾಚಿಕೆ ಆಗಬೇಕು. ಯಾಕೆ ಅಂತಂದರೆ ಇವತ್ತು ಪ್ರತಿಯೊಂದು ವಸ್ತು ಮೇಲೆ ಬೆಲೆ ಏರಿಕೆ ಗ್ಯಾರಂಟಿ ಗ್ಯಾರಂಟಿ ಅಂತೇಳಿ ಎಸ್ ಸಿ ಎಸ್ ಟಿ ಫಂಡಲ್ಲಿರುವಂಥ ಹಣವನ್ನು ದುರುಪಯೋಗ ಪಡಿಸ್ಕೊಂಡು ಎಸ್ ಸಿ ಎಸ್ ಟಿ ಜನಾಂಗಗಳಿಗೆ ಅನ್ಯಾಯ ಮಾಡ್ತಾ ಇರೋ ಅಂತ ಈ ಮುಖ್ಯಮಂತ್ರಿಗೆ ನಾಚಿಕೆ ಆಗಬೇಕು. ಹಾಗಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇವತ್ತು ಏನು ಸ ಫ್ರೀಡಂ ಪಾರ್ಕಲ್ಲಿ ಸಾಂಕೇತಿಕವಾದ ಧರಣಿ ಮಾಡ್ತಾ ಇದೆ. ಈ ರಾಜ್ಯ ಸರ್ಕಾರ ಈ ದರನ ಏನನ್ನ ಹಿಂಪಡೀಲಿಲ್ಲ ಅಂದರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೆ. ಡಾಕ್ಟರ್ ವೆಂಕಟರಮಣ್ಣನವರ ನೇತೃತ್ವದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಕೈಗೊಳ್ತೀವಿ ಅಂತ ಹೇಳ್ತಾರೆ. ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಇವತ್ತೇನು ರಾಜ್ಯದ ಜನ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ, ಅದಕ್ಕೆಲ್ಲ ಗ್ಯಾರಂಟಿ ಕೊಟ್ಟಿರೋದು ಒಂದೇ ಕಾರಣ ಅಂತ ನೀವು ಆರೋಪ ಮಾಡ್ತೀರಾ ಸರ್?
ಹೌದು ಹೌದು, ಗ್ಯಾರಂಟಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಯಾಕೆ ಅಂದರೆ ರಾಜ್ಯ ಸರ್ಕಾರ ಸುಳ್ಳು ಸುಳ್ಳು ಆಶ್ವಾಸನೆ ಕೊಟ್ಟು ಬಡವರಿಗೆ ಏನು ಆ ಗ್ಯಾರಂಟಿ ಕೊಡ್ತೀನಿ ಅಂತ, ಪಂಚ ಗ್ಯಾರಂಟಿ ಕೊಡ್ತೀನಿ ಅಂತ ಜನಗಳಿಗೆ ಮೋಸ ಮಾಡಿ ಇವತ್ತು ಗ್ಯಾರಂಟಿ ಹೆಸರಲ್ಲಿ ಪ್ರತಿಯೊಂದು ಹಾಲು, ನೀರು, ಕರೆಂಟು, ಪ್ರತಿಯೊಂದು ವಸ್ತು ಒಂದು ಕೆ ಜಿ ಬೇಳೆ ಮೇಲೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ. ಇವತ್ತು ಒಂದು ಯೂನಿಟ್ ಮೇಲೆ ನೂರ ಒಂದು ಒಂದು ರೂಪಾಯಿ ಇಪ್ಪತ್ತು ಪೈಸೆ ಹೆಚ್ಚುಗಳೇ ಮಾಡಿ ಮಾಡಿದ್ದಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡುವಂಥ ಫ್ರೀ ಔಷಧಿ ಇನ್ನೂರೈವತ್ತು ಔಷಧಿಗಳು ಹಿಂದಿನ ಸರ್ಕಾರ ಕೊಡ್ತಾ ಇತ್ತು, ಅದನ್ನು ರದ್ದು ಮಾಡಿದ್ದಾರೆ. ಮತ್ತು ಏನು ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇವತ್ತು ಏನು ಉಚಿತವಾಗಿ ನೀಡಿದಂಥ ಸವಲತ್ತನ್ನೆಲ್ಲ ವಾಪಸ್ ಪಡೆದಿರೋದಕ್ಕೆ ನಾವು ವಿರೋಧಿಸಿ ಹೋರಾಟ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ಈಗಾಗಲೇ ಸರ್ಕಾರದಿಂದ ಕೊಡುವಂತಹ ಏನು ಸವಲತ್ತುಗಳಿರ್ಬೋದು, ಆ ಸವಲತ್ತುಗಳು ವೈದ್ಯಕೀಯ ಸೌಲಭ್ಯಗಳಾಗ್ಬೋದು, ಮತ್ತು ಶೈಕ್ಷಣಿಕ ಸವಲತ್ತುಗಳಾಗ್ಬೋದು, ಮತ್ತಿನ್ನ ಇನ್ನು ಇನ್ನಿತರೆ ಸೇವೆಗಳ ಸೌಕರ್ಯಗಳಾಗ್ಬೋದು. ಈ ಸೌಕರ್ಯಗಳನ್ನೇ ಸರಿಯಾಗಿ ಒದಗಿಸ್ಲಿಕ್ಕೆ ಆಗದಿರುವಂಥ ರಾಜ್ಯ ಸರ್ಕಾರ ಗ್ಯಾರಂಟಿಗಳನ್ನ ಕೊಟ್ಟು ಯಾರ ಮನೆ ಉದ್ಧಾರ ಮಾಡ್ತಾರೆ ಇವರು?
ಬಡವರನ್ನ ನಿಜವಾಗ್ಲೂ ಉದ್ಧಾರ ಮಾಡ್ಬೇಕಂದ್ರೆ ಈಗಾಗಲೇ ಕೊಟ್ಟಿರುವಂತಹ ಸೇವೆಗಳೇನಿದ್ದಾವೆ, ವೈದ್ಯಕೀಯ ಸೇವೆ, ಹೋಗಿ ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ, ಬೋರಿಂಗ್ ಆಸ್ಪತ್ರೆಗೆ, ಈ ಯಾವುದೇ ತಾಲೂಕು ಕೇಂದ್ರಗಳಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋಗಿ ಅಲ್ಲಿನ ಪರಿಸ್ಥಿತಿಗಳನ್ನ ನೋಡಿ. ಇದು ರಾಜ್ಯ ಸರ್ಕಾರಕ್ಕೆ ಅವಮಾನಕರ ರೀತಿ, ಶೋಚನೀಯವಾದಂತಹ ರೀತಿ ನಡ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲನೂ ಸಹ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಆಗದೆ ಇರುವಂಥವ್ರು ಕಂದಾಯ ಇಲಾಖೆಯಲ್ಲಿ ಆಗಿರುವಂತಹ ಸಮಸ್ಯೆಗಳಾಗ್ಬೋದು, P T C L P T C L ಕಾಯ್ದೆ ಬಗ್ಗೆ ಆಗಿರುವಂತಹ ವಿಷಯಗಳಾಗ್ಬೋದು, ಬಡವ್ರ ಬಗ್ಗೆ ಆಗ್ತಾ ಇರುವಂತಹ ಯಾವುದೇ ಸಮಸ್ಯೆಗಳ ಬಗ್ಗೆ ಇವ್ರಿಗೆ ಯಾವುದೇ ರೀತಿ ಗಮನ ಇಲ್ದಿದ್ರೆ ಇವ್ರು ಹೈಲೈಟ್ ಆಗೋದಕ್ಕೋಸ್ಕರವಾಗಿ ಪಂಚ ಗ್ಯಾರಂಟಿಗಳು ಅಂತ ಘೋಷಣೆ ಮಾಡಿ ಜನಗಳಿಗೆ ವಂಚನೆ ಮಾಡುವಂತಹ ಕೆಲಸನ ಈ ಸರ್ಕಾರ ಮಾಡಿದೆ. ಹಾಗಾಗಿ ಜನರು ಎಚ್ಚೆತ್ಕೊಂತಾರೆ, ಜನರು ಅರ್ಥ ಮಾಡ್ಕೊಳ್ತಾರೆ. ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ದೊಡ್ಡ ದನಿಯಿಂದ ಹೋರಾಟ ಮಾಡ್ತಾರೆ. ಸಿದ್ದರಾಮಯ್ಯನಂತ ಮುಖ್ಯಮಂತ್ರಿನ, ಇಂತಹ ಕರಾಳ ಮುಖ್ಯಮಂತ್ರಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಪಡೆದಂತಹ ನಾವುಗಳು ಬಹಳಷ್ಟು ನತದೃಷ್ಟರು ಅಂತ ಹೇಳೋದಕ್ಕೆ ನಾವು ಈ ಸಂದರ್ಭದಲ್ಲಿ ಇಷ್ಟಪಡ್ತೇವೆ. ಹಾಗಾಗಿ ಸರ್ಕಾರದ ಏನು ನೀತಿಗಳಿದಾವೆ, ಈ ಪಂಚ ಗ್ಯಾರಂಟಿಗಳಾಗ್ಬೋದು ಅಥವಾ ಬೇರೆ ಯಾವುದೇ ರೀತಿಗಳಾಗ್ಬೋದು, ಈ ರೀತಿ ಸರ್ಕಾರ ಏನು ಮಾಡ್ತದೆ, ಒಳ್ಳೆ ರೀತಿಯ ಆಡಳಿತವನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಇವತ್ತು ಆಡಳಿತಕ್ಕೆ ಬಂದಂತಹ ರಾಜ್ಯ ಸರ್ಕಾರ ಇವತ್ತು ರಾಜ್ಯ ಸರ್ಕಾರದಲ್ಲಿರುವ ಪ್ರತಿಯೊಂದು ವಿಷಯಗಳ ಬಗ್ಗೆನೂ ಸಹ ಏನಾಗ್ತಾ ಇದೆ, ಸಾಕಷ್ಟು ವಿಚಾರಗಳಲ್ಲಿ ಅವರು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದು ಎಸ್ ಟಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ನಡೀತು. ಆ ಹಗರಣವನ್ನ ಯಾವುದೋ ರಾಜ ಹೊರ ರಾಜ್ಯದ ಬಾರ್ಗಳಲ್ಲಿ ಅದನ್ನ ಹಣನ ಡ್ರಾ ಮಾಡ್ಕೊಂಡಿರುವಂಥದ್ದೆಲ್ಲನೂ ಸಹ ಮಾಹಿತಿಗಳು ಸಿಕ್ತು. ಆದರೆ ಅದಕ್ಕೆ ಕೆಲವು ಅಧಿಕಾರಿಗಳನ್ನ ತಲೆದಂಡ ಮಾಡಿ ಪಾಪ ಒಬ್ಬ ಅಧಿಕಾರಿ ಡಾಕ್ಟರ್ ಚಂದ್ರಶೇಖರನ್ ಅಂತ ವ್ಯಕ್ತಿ ಆತ್ಮಹತ್ಯೆ ಕೂಡ ಮಾಡ್ಕೊಂಡು ಸತ್ತ. ಇಂಥದ್ರ ಬಗ್ಗೆ ಸರ್ಕಾರದ ಯಾವುದೇ ನಿಲುವುಗಳು, ಸ್ಪಷ್ಟ ನಿಲುವುಗಳಿಲ್ಲ. ಅದೇ ರೀತಿ S S C P T S P ಹಣವನ್ನು ಉಪಯೋಗಿಸಿಕೊಂಡದ್ದು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ವರ್ಗಗಳಿಗೆ ಮೀಸಲಿಟ್ಟಂತಹ ನಲವತ್ತು ನಲವತ್ತಕ್ಕೂ ಹೆಚ್ಚಿನ ಕೋಟಿ ಹಣವನ್ನು ಇವರು ಬೇರೆ ಮೂವತ್ತೆರಡು ಇಲಾಖೆಗಳಿಗೆ ಕೊಟ್ಟು ಆ ಇಲಾಖೆಗಳಿಗೆ ಕೊಟ್ಟಿರುವಂಥದ್ದು. ಯಾಕೆ ಎಸ್ ಸಿ ಎಸ್ ಟಿಗಳ ಹಣ ಬಿಟ್ಟರೆ ಬೇರೆ ಯಾರ ಹಣ ಸಿಗಲ್ವ ಇವ್ರಿಗೆ? ರಾಜ್ಯದ ಅಭಿವೃದ್ಧಿಗೋಸ್ಕರ ಬೇರೆ ಹಣ ಇಲ್ವಾ ಇವರಿಗೆ? ಸುಮ್ಮನೆ ಪಂಚ ಗ್ಯಾರಂಟಿಗಳು ಗ್ಯಾರಂಟಿ ಗ್ಯಾರಂಟಿ ಅಂತ ಜನರ ಮುಂದೆ ಡೋಂಗಿ ನಾಟಕ ಮಾಡ್ತಾ ಸ ಜನಗಳನ್ನು ವಂಚಿಸುವಂತಹ ಕೆಲಸವನ್ನ ಸರ್ಕಾರ ಮಾಡಬಾರ್ದು ಅಂತ ಒಂದು ಕ್ರಮಕ್ಕೆ ನಮ್ಮ ವಿರೋಧ ಇದೆ. ಅದೇ ರೀತಿ ಏನು ಇವತ್ತು ಹೆಣ್ಮಕ್ಳಿಗೆ ಬಸ್ನಲ್ಲಿ ಫ್ರೀ ಕೊಟ್ಟಿದ್ದಾರೆ, ಇನ್ನೊಂಥರ ಗಂಡು ಮಕ್ಕಳಿಗೆ ಆ ಒಂದು ಬಸ್ನ ಹೊರೆನ ಹೊರಿಸುವಂಥ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇರೋವಂಥದ್ದು ಎಷ್ಟು ಮಾತ್ರಕ್ಕೆ ಸರಿ? ಹೆಣ್ಣು ಗಂಡು ಸಂಸಾರದ ಎರಡು ಜೋಡಿ ಎತ್ತುಗಳಿದ್ದಾಗೆ ಆ ಎರಡು ಜೋಡಿ ಎತ್ತುಗಳಲ್ಲಿ ಒಬ್ಬರಿಗೆ ಫ್ರೀ ಕೊಟ್ಟು ಇನ್ನೊಬ್ಬರಿಗೆ ಆ ಹೊರೆನ ಎಲ್ಲ ಅವ್ರ ಹೊರೆನೆಲ್ಲ ಇವ್ರ ಮೇಲೆ ಹಾಕುವಂಥದ್ದು ಎಷ್ಟು ಸರಿ? ಇವತ್ತಿನ ದಿನ ಜನ ಜನಸಾಮಾನ್ಯರು, ಅದರಲ್ಲೂ ಬಡಜನರು ಮತ್ತು ಮಧ್ಯಮ ವರ್ಗದ ಕುಟುಂಬಗಳವರು ಏನೆಲ್ಲ ರೀತಿ ಜೀವನ ಮಾಡ್ತಾ ಇದ್ದಾರೆ, ಆ ಜೀವನ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಗಳನ್ನು ಪಡ್ತಾ ಇದ್ದಾರೆ, ಅವರ ಸಂಪಾದನೆಗಳಿಗೆ ಎಷ್ಟೆಲ್ಲ ಕಷ್ಟ ಆಗ್ತಾ ಇದೆ, ಇಂತಹ ಪರಿಸ್ಥಿತಿಗಳಲ್ಲಿ ಸಂಸಾರ ನಿಭಾಯಿಸುವಂತಹ ಮತ್ತು ಕುಟುಂಬ ನಿರ್ವಹಣೆಗೆ ಎಷ್ಟೆಲ್ಲ ಕಷ್ಟ ಆಗ್ತಾ ಇದೆ, ಇಂಥ ಪರಿಸ್ಥಿತಿಗಳಲ್ಲೂ ಸಹ ಉದ್ದೇಶಪೂರ್ವಕವಾಗಿ ಇವರು ಪುರುಷರ ಮೇಲೆ ಮತ್ತು ಏನು ಈ ಈ ಮಹಿಳೆಯರಿಗೆ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ಫ್ರೀ ಕೊಡಲಾದಂತಹ ಏನು ಟಿಕೆಟ್ ದರವನ್ನು ಈ ಪುರುಷರ ಮೇಲೆ ಏರಿಸಿರುವಂಥದ್ದು ನಿಜಕ್ಕೂ ಖಂಡನೀಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಅಂಬರೀಶ್ ಅಂತ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಸಂಚಾಲಕರು.